ಸ್ನೇಹಿತರೆ ನಮಸ್ಕಾರ. ಇದು ಹೀರೆಗಿಡ. ಇದು ನಮ್ಮ ಮನೆ ಪಕ್ಕದವರೇ ಹಾಕಿದ್ದಾರೆ. ಇದು ತಳಿ ಬಂದ್ಬಿಟ್ಟು ನಾಗ ಅಂದ್ಬಿಟ್ಟು, ನಾಗ ತಳಿ. ಈ ಸಲ ತರಕಾರಿ ಯಾವುದಕ್ಕೂ ರೈಟ್ ಇಲ್ಲ ಸ್ನೇಹಿತರೆ. ರೈತರಿಗೆ ತುಂಬ ಲಾಸು ಈ ಸಲ. ಹೀರೆಕಾಯಿಯು ರೈಟ್ ಇಲ್ಲ, ಟಮೋಟ, ನೀವು ಎನಿ ಒಂದು ತರಕಾರಿ ಯಾವುದಾದ್ರೂ ತೊಗೊಳ್ರಿ, ರೈಟ್ ಅಂತೂ ಇಲ್ಲ. ಈ ಕಡೆ ರೈತನಿಗೂ ದುಡ್ಡಾಗ್ತಾ ಇಲ್ಲ, ಈ ಕಡೆ ತೊಗೊಂಡೋಗಿ ತಿಂತಾರಲ್ಲ ಅವ್ರಿಗೂ ಏನೂ ಆಗ್ತಾ ಯಾವುದೇ ಥರ ಲಾಭ ಇಲ್ಲ. ಈ ಸೆಂಟ್ರಲ್ ದಲ್ಲಾಳಿಗಳು ಏನಿದ್ದಾರೆ ಇವ್ರುಗಳು ಚೆನ್ನಾಗಿ ದುಡ್ಡು ಮಾಡ್ಕೊತವ್ರೆ. ನೋಡಿ, ಇದು ಹೀರೆ ಗಿಡ ಏನಾಗಿದೆ ಅಂದರೆ ಈ ಸಲ ಎಲ್ಲ ಬೂದಿ ರೋಗ ಬಂದ್ಬಿಟ್ಟಿದೆ ಸ್ನೇಹಿತರೆ. ಮತ್ತು ಇಳುವರಿ ಇಲ್ಲ, ಇಳುವರಿ ಕಮ್ಮಿ ಇದೆ. ಇದ್ರ ಜೊತೆ ಜೊತೆಗೆ ಏನು ಮಾಡಿದ್ದಾರೆ ಅಂದರೆ ಹೀರೆ ಗಿಡದ ಜೊತೆಗೆ ಈ ಸೌತೆ ಗಿಡ ಹಾಕಿದ್ದಾರೆ. ಕಾಣ್ತಾ ಇರ್ಬೋದು ಒಂದು ಸೌತೆಕಾಯಿ ನಿಮಗೆ, ಸೌತೆ ಗಿಡ ಹಾಕಿದ್ದಾರೆ. ಈ ಸೌತೆ ಗಿಡಕ್ಕೂ ಸೌತೆಕಾಯಿಗೂ ರೈಟ್ ಇಲ್ಲ. ಈಗ ನಾವು ತಗೊಂಬಂದು ತಿನ್ನೋಣ ಅಂತ ಹೋದರೆ ಅವ್ರು ರೈಟ್ ಜಾಸ್ತಿ ಹೇಳ್ತಾರೆ. ಬಟ್ ನಾವು ರೈತರುಗಳು ಮಾರ್ಕೆಟಿಗೆ ತೊಗೊಂಡೋಗಿ ಹಾಕಿದರೆ ನಮಗೆ ರೈಟ್ ಇಲ್ಲ. ನೋಡಿ, ಇದು ಹೀರೆ ಗಿಡಕ್ಕೆ ಬೂದಿ ರೋಗ ಕಾಣಿಸ್ಕೊಂಡಿದ್ದೆ. ಈ ಬೂದಿ ರೋಗ ಬಂತು ಅಂದರೆ ಸ್ನೇಹಿತರೆ ಹೋಗಲ್ಲ, ಅದು ಇಳುವರಿ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಮತ್ತು ಇವು ಈ ಚೊಟ್ಟು ಆಗಿರ್ತಾವಲ್ಲ, ಇನ್ನು ಸಣ್ಣ ಸಣ್ಣ ಚೊಟ್ಟಾಗಿರುವಾಗಲೇ ಎಲ್ಲ ಒಣಗ್ತಾ ಬರುತ್ತೆ ಚೊಟ್ಟು. ನೋಡಿ, ಈಗ ಈ ಥರ ಎಲ್ಲ ಒಣಗ್ತಾ ಬರುತ್ತೆ ಚೊಟ್ಟು. ಇದು ಹೆವಿ ಬಿಸಿಲು ಜಾಸ್ತಿ ಆದಾಗ ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ಈ ಸಲ ಹೋದ ಸಲ ಇದ್ದಂಗೆ ಇಲ್ಲ ಈ ಸಲ ಗಿಡ. ಹೋದ ಸಲ ತುಂಬ ಚೆನ್ನಾಗಿತ್ತು ಇದರಲ್ಲೇ. ಈ ಸಲ ಯಾಕೋ ಗಿಡನೇ ಡೆವಲಪ್ಮೆಂಟ್ ಆಗಲಿಲ್ಲ. ಔಷಧಿ ಏನೋ ಹೊಡೆದ್ರು, ಗೊಬ್ಬರ ಹಾಕಿರು, ಏನು ಮಾಡಿದ್ರೂ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಈ ಸಲ ನೋಡ್ಕೊಂಡ್ರೆ ರೈಟ್ ಆಗಬೇಕಿತ್ತು, ಬಟ್ ಈ ಸತಿನೇ ರೈಟ್ ಆಗಿಲ್ಲ. ಸೌತೆ ಗಿಡಕ್ಕೂ ಇಲ್ಲ. ಇದು ಸೌತೆ ಗಿಡ ಬಂದ್ಬಿಟ್ಟು ಚಿತ್ರ ಅಂತ ತಳಿ ಅದು ಹಾಕಿರೋದು. ನಮ್ಮ ತುಮಕೂರಲ್ಲಿ ಸ್ವಲ್ಪ ಇದೇ ಮಾರ್ಕೆಟಿಂಗಲ್ಲಿ ಮೂವಿಂಗ್ ಇರೋದು. ಇದು ಹೀರೆ ಗಿಡ ಬಂದು ನಾಗ ಅಂದ್ಬಿಟ್ಟು. ಇದರಲ್ಲಿ ತುಂಬ ವೆರೈಟಿಗಳಿವೆ ಹೀರೆ ಗಿಡದಲ್ಲಿ. ನಾಗ ಇದೆ, ಮತ್ತು ನಾಮದಾರಿ ಇದೆ, ಇನ್ನೂ ತುಂಬ ಇದ್ದಾವೆ. ಬಟ್ ನಾವು ಇವ್ರು ಹಾಕಿರೋದೀಗ ನಾಗ.
ಇನ್ನೊಂದು ಸ್ನೇಹಿತರೆ, ಇದಕ್ಕೆ ಎಷ್ಟು ಮೆಡಿಸನ್ ನೋಡಿದ್ರು ಕಂಟ್ರೋಲಿಗೆ ಬರ್ತಾಯಿಲ್ಲ. ಈ ಹಂಗಾಗಿ ಯಾವ್ದು ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ ಏನೋ. ಅದಕ್ಕೆಲ್ಲ ನೋಡಿ ಸತ್ತೆ ಎಲ್ಲ ಜಾಸ್ತಿ ಹತ್ಕೊಬಿಟ್ಟಿದೆ. ಅವರು ಪಾಪ ನೀಟಾಗಿ ತುಂಬ ನೀಟಾಗಿ ಮಾಡೋರು. ಈ ಥರದ್ದೆಲ್ಲ ಸಮಸ್ಯೆ ಕಂಡು ಆಮೇಲೆ ರೈಟ್ ಇಲ್ಲ, ಮೇಯ್ನು ರೈಟ್ ಒಂದು ಇದ್ದಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ರೈಟ್ ಇಲ್ಲ, ಹಂಗಾಗಿ ಸುಮ್ಮನೆ ಕೈ ಬಿಟ್ಬಿಟ್ಟವ್ರು ಅತ್ಲಾಗೆ. ಮತ್ತು ಇನ್ನೊಂದು ಸ್ನೇಹಿತರೆ, ನಿಮ್ಗೆ ನಿಮ್ಮ ತೋಟಗಳಲ್ಲಿ ಈ ಥರದ್ದೊಂದು ಗುಂಡಿಗಳು ಮಾಡ್ಕೊಂಡ್ರೆ ನೋಡಿ, ಇದರಲ್ಲಿ ಏನೇನು ಬೀಳುತ್ತೆ, ಅಡಿಕೆ ಗರಿ, ತೆಂಗಿನ ಗರಿ, ಕೊಬ್ಬರಿ ಮೊಟ್ಟೆ ಮತ್ತು ಇನ್ನಿತರ ತ್ಯಾಜ್ಯಗಳು ಏನೇ ಇರಲಿ ತೊಗೊಂಬಂದು ಇಲ್ಲಿ ಹಾಕ್ಬಿಟ್ರೆ ಕೊಳ್ತ್ಕೊಳ್ಳುತ್ತೆ. ಸುಮಾರು ಈಗ ನಾನು ಇದನ್ನು ತೆಗ್ಸಿ ಇದರಲ್ಲಿ ಒಂದು ನಾಲ್ಕು ಲೋಡ್ ಅಡಿಕೆ ಸಿಪ್ಪೆ ಬಿಟ್ಟವ್ರೆ. ಮತ್ತು ಅಡಿಕೆ ಗರಿಗಳ್ನ ಅಡಿಕೆ ಸಿಪ್ಪೆ ಬಿಟ್ಬಿಟ್ಟು ಒಂದ್ಸಲ ಡಿಕಂಪೋಸರ್ನ ಸ್ಪ್ರೇ ಮಾಡಿದ್ದೀನಿ. ಈಗ ನೋಡಿ, ಅಡಿಕೆ ಗರಿ, ತೆಂಗಿನ ಗರಿ ಎಲ್ಲ ತೊಗೊಂಬಂದು ಇದ್ರೊಳಗಡೆನೇ ಹಾಕ್ತಾಯಿದ್ದೀವಿ. ಈಗ ಇದ್ರ ಮೇಲೆ ಒಂದ್ಸಲ ಡಿಕಂಪೋಸರ್ನ ಸ್ಪ್ರೇ ಮಾಡಿ ಲೈಟಾಗಿ ಒಂದು ಸ್ವಲ್ಪ ಲೈಟಾಗಿ ಮಣ್ಣು ಎಳೆದು ಅದ್ರ ಮೇಲೆ ಇನ್ನೊಂದು ಸಲ ಗೊಬ್ಬರ ಯಾವಾಗಾರ ಸುರಿಸ್ ಸುರಿಸ್ಬಿಟ್ಟು ಜೆ ಸಿ ಬಿಲೆಲ್ಲ ತಿರುವಾಕಿಸ್ಬಿಡ್ಬೇಕು ಸ್ನೇಹಿತರೆ. ನೋಡಿ, ಈ ಥರ ಮಾಡ್ಕೊಂಡ್ರೆ ಗೊಬ್ಬರಗಳು ಸ್ವಲ್ಪ ಆದಷ್ಟು ಸ್ವಲ್ಪ ಕಮ್ಮಿ ಆಗುತ್ತೆ ರೈತರುಗಳ್ಗೆ. ಏನಂದರೆ ಐದು ಲೋಡ್ ಓಡ್ಸೋದಕ್ಕೆ ಒಂದು ಮೂರು ಲೋಡ್ ಓಡಿಸ್ಕೊಂಡ್ರೆ, ಎರಡು ಲೋಡು ಮೂರು ಲೋಡ್ ಓಡಿಸ್ಕೊಂಡ್ರೆ ಸಾಕು. ಇಲ್ಲೇ ನಾನು ತೆಗ್ದಿರೋ ಮಣ್ಣನ್ನ ಇಲ್ಲೇ ಹಾಕ್ಸಿದ್ದೀನಿ. ಇದನ್ನೇ ಲೈಟಾಗಿ ಎಳ್ಕೊಂಡ್ರೆ ಸಾಕು.